ಬಂದಾಗೂ ಪ್ರಶ್ನೆ ಇಲ್ಲ ಉಳ್ಳವರಿಗೆ ಯಾಕೆ ಕೊಡಬೇಕು ಉಳ್ಳ್ಯವರು ಯಾಕೆ ತಗೊಳ್ಬೇಕು ಮೊದಲೇ ಮಾಡಬೇಕು ಮಾಡಬೇಕು ಮೊದಲೇ ಮಾಡಿದ್ರೆ ನೀವು ಯಾರು ವಿರೋಧ ಪಕ್ಷದವರು ಆಗ ಸಾಧ್ಯನೇ ಇಲ್ಲ ಕೊಡಲಿಕ್ಕೆ ಇವರು ಸುಳ್ಳು ಹೇಳ್ತಾರೆ ಅಂದೇಳಿ ಸುಮ್ಮನೆ ಕಾಲಹರಣ ಮಾಡ್ತಾರೆ ಅಂದೇಳಿ ಹೇಳ್ತಾರೆ ಅನ್ನುವ ಉದ್ದೇಶದಿಂದ ನಾವು ಸರ್ಕಾರದ ಅಧಿಕಾರಿಗಳ ಪ್ರತಿಯೊಬ್ಬರಿಗೂ ಮುಡ್ಸಿದ್ದೇವೆ ನಾವು ನಾವು ಮೊದಲೇ ಮಾಡಬೇಕು ಅನ್ನೋಕ್ಕಿಂತ ಉಳ್ಳೇ ಉಳ್ಳೆವರು ಸಿಕ್ಕಿದ್ದಂದ್ರೆ ಇದ್ದವರು ಏನೋ ಅನುಕೂಲಸ್ಥರಿಗೆ ಸಿಕ್ಕಿದವರು ಅವ್ರು ಮೊದಲೇ ವಾಪಾಸ್ ಮಾಡಬೇಕಿತ್ತು ನಾವು ಈ ಕೆಲಸ ಮಾಡೋದು ಇರೋದಿಲ್ಲ ಆಗಿತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಹೇಬರು ನಮ್ಮ ದೇಶಪಾಂಡೆ ಸಹ ಬಹಳ ಅನ್ಯನ್ಯವಾದಂಥ ಸಂಬಂಧ ಇದೆ ಅವರಿಗೆ ಅವರು ಏನು ಹೇಳಿದ್ದಾರೆ ಏನೋ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ ನಾ ನೀನೇ ಆಗಪ್ಪ ನನ್ನ ಫ್ರೆಂಡ್ ನೀನು ನೀನಾದರೂ ಒಳ್ಳೇದು ಅಂದರೆ ಹೇಳಿರಬೇಕು ಇಲ್ಲ ಅಂದರೆ ಇವತ್ತಿನವರಿಗೆ ಇಡೀ ದೇಶದ ಎಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಹೈಕಮಾಂಡ್ ಹಿಡಿದು ನಮ್ಮ ರಾಜ್ಯದ ಮಾಮೂಲಿ ಕಾರ್ಯಕರ್ತರವರಿಗೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಗಳು ಇವತ್ತು ಅವರೇ ನಾಳೆನೂ ಅವರೇ ಅವರೇ ಅಂದರೆ ನಾವೆಲ್ಲ ಹೇಳಿದ್ದಾರೆ ಅವರವ್ರ ಫ್ರೆಂಡ್ ಆದ್ದರಿಂದ ಏನಾದರೂ ಅನ್ಯತೆ ಇದೆ ಅವರಿಗೆ ಅವರಿಗೆ ಅವ್ರು ಬಿಟ್ಟು ಕೊಟ್ಟರೆ ಇವ್ರು ಆಗ್ಬಹುದು ಅದ್ರಲ್ಲಿ ಫಸ್ಟ್ ಸಂತೋಷ ಪಡುವ ನಾನು ನಮ್ ಜಿಲ್ಲೆಗೆ ಮುಖ್ಯಮಂತ್ರಿ ಸಿಕ್ತು ಅಂದೇಳಿ ಫಸ್ಟ್ ಸಿದ್ದರಾಮಯ್ಯ ಅವರಿಗೆ ಅಭಿನಂದಿಸುವ ದೇಶಪಾಂಡೆ ಸಾಹೇಬ್ರಿಗೆ ಮುಖ್ಯಮಂತ್ರಿ ಮಾಡಿದ್ರಿ ಅಂದೇಳಿ ಅದ್ ಬಿಟ್ಟು ನಮ್ಮ ಪಕ್ಷದಲ್ಲಾಗಲಿ ಅಥವಾ ನಮ್ಗ ನಮ್ಮ ಹತ್ರ ವೈಯಕ್ತಿಕವಾಗ್ಲಿ ಯಾರು ಕೇಳಲಿಲ್ಲ ಇದು ಚರ್ಚೆ ಎಲ್ಲೂ ಆಗ್ಲಿಲ್ಲ ಬಂತು ನಮ್ಮ ಹಾರೈಕೆ ನಮ್ಮ ಹಾರೈಕೆ ದೇಶಪಾಂಡೆ ಸಾಹೇಬ್ರಿಗೆ ಯೋಗ್ಯ ಅವ್ರೆ ಅವ್ರಿಗೆ ಮುಖ್ಯಮಂತ್ರಿ ಕೊಡೋ ಸರಿ ಉಂಟು ದೇಶಪಾಂಡೆ ಅವರು ಹೇಳಿದ್ರು ಸರ್ ಮೀಡಿಯಾದಲ್ಲಿ ಹೌದ್ರಿ ನಿಮ್ಮ ದೇಶಪಾಂಡೆ ಅವ್ರದ್ದು ಮೀಡಿಯಾದಲ್ಲಿ ಬಂದದ್ ನೋಡಿದೆ ನಾನು ಅಂದೇಳಿ ಹೇಳಿದೆ ನಿಮ್ಮ ಮೀಡಿಯಾದಲ್ಲಿ ಬಂದದ್ದು ನೋಡಿ ನಮ್ಗೆ ಫುಲ್ ಸಂತೋಷ ಆಯ್ತು ಬಹಳ ಸಂತೋಷ ಆಗಿದ್ದು ನಮ್ಗೆ ನಮ್ ಜಿಲ್ಲೆ ಮುಖ್ಯಮಂತ್ರಿ ಕೊಡ್ತಾರ ಅಂತ ಹೇಳಿದ್ರೆ ನನ್ನಷ್ಟು ಸಂತೋಷ ಪಡುವರು ಖುಷಿ ಪಡುವರು ಬೇರೆ ಯಾರು ಇಲ್ಲ ನಾನು ಅದು ಹೇಳಿದೆ ಖುಷಿ ಪಡುವರು ಸತೀಶ್ ಸೈಲ್ ಜಿಲ್ಲೆ ಅವ್ರು ಮತ್ತೆ ಕ್ಲಿಯರ್ ಆಗಿ ಹೇಳಿದ್ದಾರೆ ನನ್ಗೆ ಏನು ಕೊಟ್ರೆ ನಮಗೆ ಆಸೆ ಉಂಟು ಅಂತ ಹೇಳಿ ಅವ್ರವ್ರು ಮಾತಾಡ್ಕೊಂಡೆ ಹೇಳ್ಲಿಕ್ಕಿಲ್ಲ ಆಗಿರ್ಬೋದು ನನ್ ಗೊತ್ತಿಲ್ಲ ಗೊತ್ತಿಲ್ಲ ಅದು ಹೇಳೋದು